ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಡಿಸೆಂಬರ್ 16ರಂದು ಸವದತ್ತಿ ಯಲ್ಲಮ್ಮ ರೈಲ್ವೆ ಮಾರ್ಗಕ್ಕಾಗಿ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಸವದತ್ತಿಯಲ್ಲಿ 2005ರಿಂದ ರಾಮದುರ್ಗ, ಸಿರಸಂಗಿ, ಕಾಳಮ್ಮದೇವಿ, ಸವದತ್ತಿ ಯಲ್ಲಮ್ಮ ಹಾಗೂ ಅಲ್ಲಿಂದ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕೆಂದು ನಿರಂತರ ಹೋರಾಟಗಳು ನಡೆದಿವೆ. ರಾಮದುರ್ಗದಲ್ಲಿ ಹೋರಾಟ ನಡೆಯುತ್ತಿರುವ ಮೊದಲೇ ಬಾಗಲಕೋಟೆ ರೈಲ್ವೆ ಮಾರ್ಗದ ಬೇಡಿಕೆ ಇಟ್ಟು ಬಾಗಲಕೋಟೆಯಿಂದ ಕುಡ್ಚಿವರೆಗೆ ರೈಲ್ವೆ ಮಾರ್ಗ ಆಗಬೇಕೆಂದು ಸತತ ಹೋರಾಟದಿಂದ ಕೊನೆಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಬಾಗಲಕೋಟದಿಂದ ಕುಡ್ಚಿವರೆಗೆ ರೈಲು ಮಾರ್ಗ ಮಂಜೂರು ನೀಡಿತ್ತು. ಈಗ ಲೋಕಾಪುರದವರೆಗೆ ರೈಲ್ವೆ ಬಂದಿದೆ. ಲೋಕಾಪುರದಿಂದ ಕುಡ್ಚಿವರೆಗೆ ಕೆಲಸ ಪ್ರಾರಂಭಿಸಲಾಗಿದೆ. ಅಂದರೆ ಬಾಗಲಕೋಟೆಯ ಜನರ ನಿರಂತರ ಹೋರಾಟ, ಸತತ ಪ್ರಯತ್ನ, 30 ವರ್ಷಗಳ ಹೋರಾಟ ನಡೆಸಿ ಕೊನೆಗೆ ಯಶಸ್ವಿಯಾಗಿದ್ದಾರೆ. ಕಳೆದ 20 ವರ್ಷಗಳಿಂದ ರಾಮದುರ್ಗದ ಜನತೆಯು ಕೂಡ ರೈಲ್ವೆ ಮಾರ್ಗಕ್ಕೆ ಹೋರಾಟ ನಡೆಸುತ್ತಾ ಬಂದಿದೆ. ಹೋರಾಟದ ಫಲವಾಗಿ 2016ರಿಂದ 17ರಲ್ಲಿ ರೈಲ್ವೆ ಇಲಾಖೆ ಲೋಕಾಪುರದಿಂದ ಧಾರವಾಡದವರೆಗೆ ಸರ್ವೆ ನಡೆಸಿ 2019ರಲ್ಲಿ ಅಂದಾಜು ಪತ್ರಿಕೆಯನ್ನು ಹೊರಡಿಸಿ ಕೊನೆಗೆ ಅದನ್ನು ಕೆಲಸ ಮಾಡದೆ ತಿರಸ್ಕರಿಸಿದ್ದಾರೆ. ಇದನ್ನೆಲ್ಲ ನಾವೆಲ್ಲರೂ ಖಂಡಿಸಲೇಬೇಕು. ಲೋಕಾಪುರದವರೆಗೆ ರೈಲ್ವೆ ಮಾರ್ಗ ಬಂದು ಬಿಟ್ಟಿದೆ. ಲೋಕಾಪುರದಿಂದ ಸವದತ್ತಿ, ರಾಮದುರ್ಗ, ಸಿರಸಂಗಿ, ಯಲ್ಲಮ್ಮ ಮಾರ್ಗವಾಗಿ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಕೊಡಿಸಬೇಕೆಂದು ನಾವೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹೋರಾಟ ನಡೆಸಿ ಸವದತ್ತಿ ಯಲ್ಲಮ್ಮ ಅಭಿವೃದ್ಧಿಗೆ ರೈತರ, ಕಾರ್ಮಿಕರ, ವಿದ್ಯಾರ್ಥಿಗಳ ಮತ್ತು ಎಲ್ಲ ಜನರ ಅನುಕೂಲಕ್ಕಾಗಿ ಹೋರಾಟ ಯಶಸ್ವಿ ಮಾಡಬೇಕಾಗಿದೆ. ಇದಕ್ಕೆ ಎಲ್ಲ ಮಠಾಧೀಶರು, ಎಲ್ಲ ಸಮಾಜದ ಮುಖಂಡರು, ಜನಪ್ರತಿನಿಧಿಗಳು, ಕನ್ನಡ ಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಈಗಾಗಲೇ ಬೆಂಬಲವನ್ನು ಸೂಚಿಸಿದ್ದಾರೆ. ಬನ್ನಿ ಬಂಧುಗಳೇ, ದಿನಾಂಕ 16/12/2024ರಂದು ಬೆಳಿಗ್ಗೆ 10:30 ಗಂಟೆಗೆ ಎಪಿಎಂಸಿಯಿಂದ ರೈಲ್ವೆ ಮಾರ್ಗಕ್ಕಾಗಿ ಬೃಹತ್ ಮೆರವಣಿಗೆ ಹೊರಡಿಸಿ ವಿವಿಧ ಮಾರ್ಗವಾಗಿ ನೇರವಾಗಿ ತಹಶೀಲ್ದಾರ್ ಕಚೇರಿಗೆ ತೆರಳಿ ಶ್ರೀಗಳ ನೇತೃತ್ವದಲ್ಲಿ ಸಂಬಂಧಪಟ್ಟ ಇಲಾಖೆಗೆ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವ. ಆದ್ದರಿಂದ ಸವದತ್ತಿ ತಾಲೂಕಿನ ಎಲ್ಲ ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳು, ಜನಪರ ಸಂಘಟನೆಗಳು, ಎಲ್ಲ ಮುಖಂಡರು ಮತ್ತು ಚುನಾಯಿತ ಪ್ರತಿನಿಧಿಗಳು ಈ ಜನಪ್ರಿಯ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸವದತ್ತಿ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಕರ್ನಾಟಕ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕುತುಬುದ್ದೀನ್ ಕಾಜಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನದಿಂದ ಅರೆನಗ್ನವಾಗಿ ಪಾದಯಾತ್ರೆ ಮೂಲಕ ಎಪಿಎಂಸಿವರೆಗೆ ಮೆರವಣಿಗೆ ಮುಖಾಂತರ ಯಾತ್ರೆ ಮಾಡಲಾಗುವುದು ಎಂದು ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಜಿ ಹೇಳಿದರು.
ನಮಸ್ಕಾರ. 16ನೇ ತಾರೀಕಿನಂದು ಸವದತ್ತಿ ನಗರದಲ್ಲಿ ಯಲ್ಲಮ್ಮ ಎಕ್ಸ್ಪ್ರೆಸ್ ರೈಲು ಮಾರ್ಗ ಲೋಕಾಪುರದಿಂದ ಧಾರವಾಡಕ್ಕೆ ತಲುಪುವ ಈ ರೈಲು ಮಾರ್ಗದ ಒಂದು ಹೋರಾಟವನ್ನು ಸವದತ್ತಿ ನಗರದ ಮಹಾಜನತೆ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳು. ಬಂಧುಗಳೇ, ಈ ಸವದತ್ತಿ ಯಲ್ಲಮ್ಮನ ಸುಕ್ಷೇತ್ರಕ್ಕೆ ಯಾವಾಗೋ ರೈಲು ಬರಬೇಕಾಗಿತ್ತು. ನಮ್ಮ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ನಮ್ಮ ಜನದ ಹೋರಾಟದ ಕೊರತೆ ಮತ್ತು ಬಂದಂಥ ಸರ್ಕಾರಗಳ ಗಮನ ಸೆಳೆಯುವಲ್ಲಿ ನಮ್ಮ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ವಿಫಲವಾದ ಕಾರಣ ಈವರೆಗೂ ಸವದತ್ತಿ ಯಲ್ಲಮ್ಮನಿಗೆ ಒಂದು ರೈಲು ಸೌಲಭ್ಯ ದೊರಕಿಲ್ಲ. ಇದು ದುರಂತ. ಆ ನಿಟ್ಟಿನೊಳಗೆ ಈಗಾಗಲೇ 2-3 ಸಭೆಗಳನ್ನು ಮಾಡಿ ಸವದತ್ತಿ ನಗರದ ಜನತೆಯಲ್ಲಿ ಈ ರೈಲ್ವೆ ಮಾರ್ಗದ ಬಗ್ಗೆ ಜನಜಾಗೃತಿ ಮಾಡಲಾಗಿದೆ. ಜನನೂ ಕೂಡ ರೈಲ್ವೆ ನಮ್ಮ ಊರಿಗೆ ಬರಲಿ, ರೈಲ್ವೆ ಬಂದರೆ ನಮ್ಮ ಸವದತ್ತಿ ನಗರ ವ್ಯಾಪಾರ, ಉದ್ಯೋಗ ಮತ್ತು ಪ್ರಯಾಣಿಕರಿಗೆ ಅನುಕೂಲ, ಅಭಿವೃದ್ಧಿ ಆಗತ್ತ. ನಮ್ಮ ಸವದತ್ತಿ ನಗರಕ್ಕೆ ಬರುವಂಥ ಎಲ್ಲಮ್ಮನ ಭಕ್ತರಿಗೆ ಒಂದು ಅಗ್ಗದ ಪ್ರಯಾಣ, ಸುಖಕರ ಪ್ರಯಾಣ ಸಿಗುತ್ತೆ ಅನ್ನುವಂಥ ಮನವರಿಕೆ ಆದಮೇಲೆ ಅವರೆಲ್ಲರೂ ಭಾಳ ಒಂದು ಹುರುಪ ಹುಮ್ಮೇಸದಿಂದ ಈ ಒಂದು 16ನೇ ತಾರೀಕಿಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳು. ಮತ್ತು ನಾನು ಕೂಡ 16ನೇ ತಾರೀಕಿನಿಂದ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದಿಂದ ಅಲ್ಲಿ ಹೊಂಡದೊಳಗೆ ನಾವು ಜಳಕ ಮಾಡಿ ಅರೆಬತ್ತಲೆಯಾಗಿ ಪಾದಯಾತ್ರೆ ಮೂಲಕ ಸವದತ್ತಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಾನ್ಯ ತಹಸೀಲ್ದಾರ್ ಅವರ ಕಚೇರಿಗೆ ತೆರಳಿ ಮನವಿಯನ್ನು ಅರ್ಪಿಸಿ ಮುಂದೆ ನಗರದ ಪ್ರಮುಖ ಸ್ಥಳದಲ್ಲಿ ಬೆಳಗಾವಿಯಲ್ಲಿ ನಡೆಯುವಂಥ ಒಂದು ಅಧಿವೇಶನ ಮುಗಿಯುವವರೆಗೂ ಸರ್ಕಾರದ ಗಮನ ಸೆಳೆಯುವುದು, ಸರ್ಕಾರಕ್ಕೆ ಬಿಸಿಯ ತಟ್ಟಿಸುವುದು ನಮ್ಮ ಭಾಗದ ಜನಪ್ರತಿನಿಧಿಗಳು ಈ ಯಲ್ಲಮ್ಮನ ರೈಲು ಮಾರ್ಗಕ್ಕೆ ಸರ್ಕಾರ ಭೂಮಿ ನೀಡುವ ನಿಟ್ಟಿನೊಳಗೆ ಪ್ರಯತ್ನ ಮಾಡಲಿ ಅಂಥೇಳಿ ನಾವು ಆಶಿಸುತ್ತೇವೆ. ಅದರಂತೆ ಸವದತ್ತಿ ನಗರದ ಮಹಾಜನತೆ ಈ ಹೋರಾಟಕ್ಕೆ ಸಕ್ರಿಯವಾಗಿ ಪಾಲ್ಗೊಂಡು ಈ ಹೋರಾಟ ಯಶಸ್ವಿಗೊಳಿಸಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಭೂಮಿಯ ಕೊಡುವ ನಿಟ್ಟಿನೊಳಗೆ ಒಂದು ಬಿಸಿ ತಟ್ಟಿಸುವಂಥ ಹೋರಾಟಕ್ಕೆ ಬೆಂಬಲ ಮಾಡಬೇಕಂತೇಳಿ ನಾನು ಎಲ್ಲರನ್ನ ಹೃದಯಪೂರ್ವಕವಾಗಿ ಮನವಿಯನ್ನು ಮಾಡ್ಕೋತೀನಿ. ನಮಸ್ಕಾರ.